Kunigal ತಾಲೂಕಿನಾದ್ಯಂತ ಸುಮಾರು 33,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರುವ ರಾಗಿ ಬೆಳೆಗೆ ಫೆಂಗಲ್ ಚಂಡಮಾರುತ ಎಫೆಕ್ಟ್ನಿಂದಾಗಿ ಸುರಿದ ಅಕಾಲಿಕ ಮಳೆಯ ಕಾರಣದಿಂದಾಗಿ ರೈತರಿಗೆ ಕಂಟಕ ಎದುರಾಗಿದೆ. ಕೊಯ್ಲಿಗೆ ಬಂದಿರುವ ರಾಗಿ ಬೆಳೆ ರೈತರ ಕೈ ಸೇರದ ಪರಿಸ್ಥಿತಿ ಎದುರಾಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಕಳೆದ 15 ದಿನಗಳ ಹಿಂದೆ ಬಿದ್ದ ಮಳೆಯ ಕಾರಣದಿಂದ ನೆಲ ಕಚ್ಚಿದ್ದ ರಾಗಿ ಬೆಳೆಯನ್ನ ಈಗ ಕೊಯ್ಲು ಮಾಡಬೇಕಾಗಿತ್ತು. ಆದರೆ ಮೋಡ ಮುಚ್ಚಿದ ವಾತಾವರಣ ಹಾಗೂ ಬಿಸಿಲು ಬಾರದ ಕಾರಣ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯಲಾಗಿದ್ದ ರಾಗಿ ಬೆಳೆಯನ್ನ ಕೊಯ್ಲು ಮಾಡಲು ಸಾಧ್ಯವಾಗಿರಲಿಲ್ಲ. ಇದುವರೆಗೂ ಕೇವಲ 12,000 ಹೆಕ್ಟೇರ್ ಪ್ರದೇಶದಲ್ಲಿ ರಾಗಿ ಬೆಳೆ ಕೊಯ್ಲು ಮಾಡಲಾಗಿದೆ. ಆದರೆ ಈಗ ಏಕಾಏಕಿ ಚಂಡಮಾರುತ ಕಾರಣದಿಂದ ತಾಲೂಕಿನಲ್ಲಿ ಮಳೆಯಾಗಿದ್ದು ರೈತರ ಆತಂಕಕ್ಕೆ ಕಾರಣವಾಗಿದೆ. ಸೋಮವಾರ ಹಾಗೂ ಮಂಗಳವಾರ ರಾತ್ರಿ ಮತ್ತು ಹಗಲಿನಲ್ಲಿ ಮಳೆ ಸುರಿದ ಕಾರಣ ರಾಗಿ ಹೊಲದಲ್ಲಿ ನೀರು ನಿಂತಿದೆ. ಕೆಲವು ಕಡೆಗಳಲ್ಲಿ ರಾಗಿ ಮೊಳಕೆಯೊಡೆದಿರುವುದರಿಂದ ಈಗ ರೈತರ ಆತಂಕಕ್ಕೆ ಕಾರಣವಾಗಿದೆ. ಕೊಯ್ಲು ಮಾಡಿರುವ ರಾಗಿ ಮೊಳಕೆಯೊಡೆಯುತ್ತಿದ್ದಂತೆ ಇತ್ತ ಕೊಯ್ಲು ಮಾಡಿರದ ರಾಗಿ ನೆಲ ಕಚ್ಚಿದೆ. ಉತ್ತಮ ಇಳುವರಿ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಸಂಕಷ್ಟ ಎದುರಾಗಿದೆ. ಬೆಳೆ ಹಾನಿಯಾದರೆ ವಿಮೆ ಮಾಡಿಸಿರುವ ರೈತರಿಗಷ್ಟೇ ಪರಿಹಾರ ಬರಲಿದ್ದು, ಉಳಿದಂತೆ ವಿಮೆ ಮಾಡಿಸದ ರೈತರಿಗೆ ಪರಿಹಾರ ಇಲ್ಲದಂತಾಗಿದೆ. ಈ ಬಾರಿ 7,500 ಮಂದಿ ರೈತರು ಬೆಳೆ ವಿಮೆಯಲ್ಲಿ ನೋಂದಾಯಿಸಿಕೊಂಡಿದ್ದು, ರೈತರು ವಿಮಾ ಕಂಪನಿಗಳಿಗೆ ಕರೆ ಮಾಡಿದರೆ ಕರೆ ಸ್ವೀಕರಿಸ್ತಾ ಇಲ್ಲ ಎಂಬ ಆರೋಪ ಕೇಳಿಬರ್ತಾ ಇದೆ.
ರೈತ ಈ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ರೈತನಿಗೆ ಉಪಕಾರ ಮಾಡಿರೋದೇನು? ಇದಕ್ಕೆ ನಷ್ಟ ಆಗಿದೆಯಲ್ಲ, ಏನು ಕೊಡ್ತದೆ ಸರ್ಕಾರ? ಈಗ ಫಸ್ಟ್ ಆಫ್ ಆಲ್ ನಾವು ಇನ್ಸೂರೆನ್ಸೇ ಕಟ್ಟಿಲ್ಲ ಅಂದ್ಕೊಳ್ಳಿ, ಅದಕ್ಕೇನಾದ್ರು ಒಂದು ಪರಿಹಾರ ಮಾಡ್ಬೋದಲ್ವಾ? ಆಯ್ತು, ಇನ್ಸೂರೆನ್ಸ್ ಕಟ್ಟಿರೋರ್ಗಾರು ಏನು ಕೊಟ್ಟಿದೆ? ಇಡೀ ಎಂಟೈರ್ ಕರ್ನಾಟಕನೇ ಸೈಕ್ಲೋನ್ ಬಂದು ಕೊಚ್ಚಿ ಹೋಗಿದೆ. ನಾವು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಏನೇನು ಎಲೆಕ್ಷನ್ ನಡೆದ್ರೆ, ಎಲ್ಲರೂ ಒಂದು ಎಲೆಕ್ಷನ್ ನಡೆದ್ರೆ ಈ ಇಬ್ಬರು ಮಂತ್ರಿಗಳು ಎಲ್ಲರೂ ಅಲ್ಲೇ ಇರ್ತಾರೆ. ಈಗ ರೈತರಿಗೆ ಒಬ್ಬರು ಕಷ್ಟ ವಿಚಾರಿಸೋರಿಲ್ವಲ್ಲ.
ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಾ ರಾಗಿನ?
ನಾವೊಂದು 3 ಎಕರೆಲ್ಲಿ ಬೆಳೆದೀವಿ ಸರ್.
ಎಷ್ಟು ಖರ್ಚು ಮಾಡಿದ್ರಿ?
ನಾವೊಂದು ಎಕರೆಗೆ ಇಲ್ಲ ಅಂದರೆ 50,000 ಖರ್ಚು ಬಂದಿದೆ ಸರ್.
ಏನಾಗಿದೆ ಈಗ ನಿಮ್ಮದು?
ನಮ್ಮದೆಲ್ಲ ಕಟಾವು ಮಾಡಿ ಹಾಕಿದ್ದೀವಿ ಸರ್. ನೋಡಿ ಸರ್, ಹಿಂಗೆಲ್ಲ ರಾಗಿ ಪೈರು ಬಂದಿದೆ, ಎಲ್ಲ ವೇಸ್ಟ್ ಆಗಿದೆ. ಇದಕ್ಕೆ ನಾವೇನು ಮಾಡವ ಸರ್? ನಾವೆಲ್ಲಿ ಹೋಗವ ಸರ್ ಈಗ?
ತಾಲೂಕಿನಾದ್ಯಂತ ಒಟ್ಟು 42,000 ಮಂದಿ ರೈತರಲ್ಲಿ 2023-24ನೇ ಪ್ರಸಕ್ತ ಸಾಲಿನಲ್ಲಿ 7,500 ಮಂದಿ ರೈತರು ಬೆಳೆ ವಿಮೆಯಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಇದುವರೆಗೂ ಮಳೆ ಹಾನಿಯಾಗಿರುವ ಸುಮಾರು 247 ಮಂದಿ ರೈತರು ವಿಮಾ ಕಂಪನಿಗೆ ಕರೆ ಮಾಡಿ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನುಳಿದ ರೈತರ ಕರೆ ಸ್ವೀಕರಿಸ್ತಾ ಇಲ್ಲ ಎಂಬ ಆರೋಪ ಕೇಳಿಬಂದಿದೆ. ಕಚೇರಿಯನ್ನ ಬಿಟ್ಟು ರೈತರ ಸಮಸ್ಯೆ ಆಲಿಸದ ಕೃಷಿ ಇಲಾಖೆಯ ಅಧಿಕಾರಿಗಳು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದಿರುವ ಬೆಳೆ ಒಂದ್ ಕಡೆ ಮೊಳಕೆ ಹೊಡಿತಾ ಇದ್ರೆ ಅಧಿಕಾರಿಗಳು ಮಾತ್ರ ಆ ರೈತರ ಸಮಸ್ಯೆ ಆಲಿಸುವಲ್ಲಿ ವಿಫಲರಾಗಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ತಾಲೂಕಿನ ಅತ್ಯಂತ ಅಕಾಲಿಕ ಮಳೆಯ ಕಾರಣದಿಂದಾಗಿ ಬೆಳೆ ಕಳೆದುಕೊಂಡಿರುವ ರೈತರಿಗೆ ಪರಿಹಾರ ಒದಗಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ.
ರೈತರುಗಳ ಕಷ್ಟನ ಪರಿಹರಿಸ್ಬೇಕು ತಾನೆ. ಎಷ್ಟು ದಿನ ಆಗೈತೆ ಮಳೆ ಬಂದು ನಷ್ಟ ಆಗಿರೋದು? ಯಾರು ಒಬ್ಬನೇ ಒಬ್ಬ ಬಂದು ಅಧಿಕಾರಿಗಳು ಕೇಳಿದಾರ ರೈತರುಗಳ ಕಷ್ಟನ?
ಇದುವರೆಗೂ ಯಾವ ಅಧಿಕಾರಿಗಳು ಬಂದಿಲ್ವಾ?
ಯಾವ ಅಧಿಕಾರಿನಲ್ಲ ಯಾವನೂ ಬಂದಿಲ್ಲ ಊರೊಳಕ್ಕೆ. ತಹಸೀಲ್ದಾರ್ ಏನು ಮಾಡ್ತಾವ್ರೆ, RI ಏನು ಮಾಡ್ತಾವನೆ, ರೆವಿನ್ಯೂ ಸೆಕ್ರೆಟ್ರಿ ಏನು ಮಾಡ್ತಾವನೆ? ಕಂದಾಯ ಕಟ್ಟಲಿಲ್ಲ ಅಂದಾಗ ಮನೆ ಬಾಗ್ಲು ಬಂದು ಕಂದಾಯ ಕಟ್ಸ್ಕೊಂತಾರೆ. ಈ ರೈತರುಗಳ ನಷ್ಟಗಳ ಯಾರು ತುಂಬಿಸೋದು?
ಎಷ್ಟು ಜನಕ್ಕೆ ಹಿಂಗಾಗಿದೆ ನಿಮ್ಮ ಗ್ರಾಮದಲ್ಲಿ?
ಎಲ್ಲ ಸುಮಾರು ಸರ್, ಈ ಪ್ರತಿ ಒಬ್ಬ ರೈತನೂ ಕೂಡ ಹಿಂಗೆ ಆಗಿದೆ. ಎಲ್ಲ ಇಡೀ ತಾಲೂಕೆ ನೀವು ಇದು ಓಡಾಡ್ಕೊ ಬನ್ನಿ, ಎಲ್ಲ ರೈತರುಗಳಿಗೂ ಇದೇ ಆಗಿದೆ. ರೈತರುಗಳು ಮುಂದೆ ಬಾ ಅಂದರೆ ಎಲ್ಲಿ ಬರ್ತಾನೆ?